ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆಂಡಯ್ಯ ಅಪ್ಪಟ ಕನ್ನಡದ ಕವಿ. ಆಂಡಯ್ಯ ಕನ್ನಡ ಸಾಹಿತ್ಯದಲ್ಲಿ ಅಚ್ಚ ಕನ್ನಡದ ಕವಿ ಎಂದು ಹೆಸರುವಾಸಿಯಾಗಿದ್ದಾರೆ. ಸಂಸ್ಕೃತದ ಒಂದು ಪದವನ್ನು ಬಳಸದೆ ಶುದ್ಧ ಕನ್ನಡದಲ್ಲಿ ಕಬ್ಬ ರಚಿಸಿದ ಏಕೈಕ ಕನ್ನಡಿಗ ಆಂಡಯ್ಯ. ಕಬ್ಬಿಗರ ಕಾವ್ಯಕ್ಕೆ ಪ್ರಸಿದ್ಧರಾದ ಈ ಕವಿ ಕನ್ನಡ ಭಾಷೆಯ ಶ್ರೇಷ್ಠತೆಯನ್ನು ಸಾರಿದವರು. ಕಬ್ಬಿಗರ ಕಾವ್ಯ ಆಂಡಯ್ಯನ ಅಮೂಲ್ಯ ಕೊಡುಗೆ. ಆಂಡಯ್ಯನ ಅತ್ಯಂತ ಪ್ರಸಿದ್ಧ ಕೃತಿಯೆಂದರೆ ಕಬ್ಬಿಗರ ಕಾವ್ಯ. ಈ ಕಾವ್ಯವು ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು ಎಂದು ಪರಿಗಣಿಸಲಾಗಿದೆ. ಅಚ್ಚ ಕನ್ನಡ. ಈ ಕಬ್ಬದಲ್ಲಿ ಆಂಡಯ್ಯನು ಸಂಸ್ಕೃತದ ಯಾವುದೇ ಪದವನ್ನು ಬಳಸದೆ ಸಂಪೂರ್ಣವಾಗಿ ಕನ್ನಡದಲ್ಲಿ ರಚಿಸಿದ್ದಾರೆ. ಇದು ಆ ಕಾಲದಲ್ಲಿ ಒಂದು ದೊಡ್ಡ ಸಾಹಸವಾಗಿತ್ತು. ಕಬ್ಬದ ವಿಷಯ. ಕಬ್ಬದಲ್ಲಿ ಪ್ರೇಮ, ವಿರಹ, ಜೀವನದ ಸತ್ಯಗಳು ಇತ್ಯಾದಿ ವಿಷಯಗಳನ್ನು ಚರ್ಚಿಸಲಾಗಿದೆ. ಭಾಷೆಯ ಸೌಂದರ್ಯ. ಆಂಡಯ್ಯನ ಭಾಷೆ ಸರಳವಾಗಿದ್ದರೂ ಅದು ಆಳವಾದ ಅರ್ಥವನ್ನು ಹೊಂದಿದೆ. ಅವರ ಭಾಷೆಯ ಸೌಂದರ್ಯವು ಓದುಗರನ್ನು ಮನೋಹರಗೊಳಿಸುತ್ತದೆ. ಆಂಡಯ್ಯನ ಮಹತ್ವ. ಕನ್ನಡ ಭಾಷೆಯ ಸಂರಕ್ಷಣೆ. ಆಂಡಯ್ಯನು ತನ್ನ ಕಬ್ಬದ ಮೂಲಕ ಕನ್ನಡ ಭಾಷೆಯನ್ನು ಸಂರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ. ಆಂಡಯ್ಯನ ಕಬ್ಬವು ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದೆ. ಭಾಷಾಭಿಮಾನ. ಆಂಡಯ್ಯನು ಕನ್ನಡ ಭಾಷೆಯ ಮೇಲೆ ಹೊಂದಿದ್ದ ಅಪಾರ ಪ್ರೀತಿಯನ್ನು ಅವರ ಕಬ್ಬದಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಆಂಡಯ್ಯನಂತಹ ಕವಿಗಳ ಕೊಡುಗೆಯಿಂದಾಗಿ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಇಂದು ಇಷ್ಟೊಂದು ಸಮೃದ್ಧವಾಗಿದೆ. ಅವರ ಕಬ್ಬಗಳು ಇಂದಿನ ತಲೆಮಾರಿಗೆ ಮಾತ್ರವಲ್ಲ, ಭವಿಷ್ಯದ ತಲೆಮಾರಿಗೂ ಮಾರ್ಗದರ್ಶಿಯಾಗಲಿವೆ. ಈ ಮೇಲೆ ಕಬ್ಬ ಅಂದ್ರೆ ಕಾವ್ಯ ಎಂದು ಅರ್ಥ. ಇವಿಷ್ಟು ಅಪ್ಪಟ ಕನ್ನಡದ ಕವಿ ಎಂದೇ ಖ್ಯಾತರಾದ ಆಂಡಯ್ಯನವರ ಕುರಿತು ಕಿರು ಪರಿಚಯ. ಇವರ ಯಾವ ಕೃತಿಯನ್ನು ನೀವು ಓದಿದ್ದೀರಿ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.